ಬಿ ಆರ್ ಮುನಿರಾಜು ರಾಷ್ಟ್ರೀಯ ಅಧ್ಯಕ್ಷರು, ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ. ಭಾರತ ಸರ್ಕಾರದ ಕೆಲವೊಂದು ಯೋಜನೆಗಳಡಿಯಲ್ಲಿ ಬರ್ತಕ್ಕಂಥ ಕೆಲವು ವಿಚಾರಗಳ ಬಗ್ಗೆ ನಾವು ಸುಮಾರು ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ಹಮ್ಮಿಕೊಂಡಿರೋ ಹೋರಾಟ ಅಂದ್ರೆ ಬಹಳ ನಮಗೆ ಅನಾನುಕೂಲ ಆಗುವಂತ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇಡೀ ಭಾರತ ದೇಶಕ್ಕೆ ಯಾವ ದೆಹಲಿ ರಾಜಧಾನಿ ಅಂತೀವೋ, ಕರ್ನಾಟಕ ರಾಜ್ಯಕ್ಕೆ ಒಂದು ಬೆಂಗಳೂರು ಅನ್ನೋದು ಒಂದು ರಾಜಧಾನಿ ಆಗಿರ್ತದೆ. ಈ ಒಂದು ರಾಜಧಾನಿಯಲ್ಲಿ ಒಂದು ಲೂಟಿ ಮಾಡೋದಕ್ಕೆ ಒಂದು ದೊಡ್ಡ ಒಂದು ತಿಮಿಂಗ್ಲವಾದಂತ ಒಂದು ಇಲಾಖೆ ಅಂದ್ರೆ ಅದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ. ಈ ಒಂದು ಇಲಾಖೆಯಲ್ಲಿ ಸಿಇಒ ಆಗಿ ಒಬ್ಬ ಅಧಿಕಾರಿ, IAS ಅಧಿಕಾರಿಗಳು ಲತಾ ಕುಮಾರಿ ಎಂಬುವರು ಇಲ್ಲಿ ಆಯ್ಕೆಯಾಗಿ ಬಂದಿದ್ದಾರೆ. ನಮ್ಮ ಬೆಂಗಳೂರು ನಗರ ಜಿಲ್ಲಾ ಪಂಚಾಯತಿ ಸಿಇಒ ಆಗಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು. ಅವರಿಗೆ ನಾನು ಸುಮಾರು ಸರಿ ಮನವಿಗಳು ಸಲ್ಲಿಸಿದೆ. ನಾನು ಮನವಿ ಸಲ್ಲಿಸಿರೋ ವಿಚಾರ ಏನಂದ್ರೆ, ಬೆಂಗಳೂರು ನಗರ ಜಿಲ್ಲೆ ಯಲಹಂಕ ತಾಲೂಕು ಜಾಲ ಹೋಬಳಿ ಬಂಡೆಕೊಡಿಗೆನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಬಹಳ ಅವ್ಯವಹಾರ ನಡೀತಾ ಇದೆ ಮೇಡಮ್ ಅವರೇ. ಅಲ್ಲಿ ಏನಿರೋದು ವರ್ಷಕ್ಕೆ 50ರಿಂದ 60 ಕೋಟಿ ಅನುದಾನ ಮತ್ತೆ ಈ ಕಂದಾಯದ ರೂಪಗಳಲ್ಲಿ ದುಡ್ಡು ಬರ್ತದೆ. ಆ ದುಡ್ಡನ್ನ ಈ ಕೆಲವು ಭ್ರಷ್ಟ ಸದಸ್ಯರುಗಳು ಮತ್ತೆ ಈ 420 ಅಧಿಕಾರಿಗಳು ಸಾರ್ವಜನಿಕ ಹಣವನ್ನ ಲೂಟಿ ಮಾಡ್ತಾವ್ರೆ. ಅದನ್ನ ನೀವು ಪರಿಶೀಲನೆ ಮಾಡಿ, ಬಡವ್ರ ಬಗ್ಗರು ಸೇರ್ಬೇಕಾಯ್ತಂತ ಇದು ಸೇರ್ತಾ ಇಲ್ಲ. ಬಹಳ ನಾನು ಹೋರಾಟ ಮಾಡಿದೀನಿ, ಮನವಿಗಳು ಮಾಡಿದೀನಿ, ಎಷ್ಟು ಹೇಳಿದ್ರು ಮೇಡಮ್ ಕೇಳ್ತಾ ಇಲ್ಲ. ಆಮೇಲೆ ನಾವೇನ್ ಮಾಡಿದ್ವಿ, ಮೇಡಮ್ ಒಂದ್ ಸರಿ ನೀವು ಕಾಮಗಾರಿಗಳನ್ನ ಪರಿಶೀಲನೆ ಮಾಡಿ, ಒಳ್ಳೇದಾಗಿದ್ರೆ ವ್ಯವಸ್ಥಿತವಾಗಿ ಅವ್ರ ನ್ಯಾಯ ಕೊಡಿ, ಇಲ್ಲಾಂದ್ರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ಗಳಾಗಿ ಜೈಲ್ ಗಟ್ಟಿ ಅಂತ ಹೇಳಿದೆ. ಆಯ್ತು ಅಂತ ಹೇಳಿದ್ರೆ ನಾನು ಸುಮಾರು ಸರಿ ಮನೇಲಿ ಕೊಟ್ರೆ ಆಯಮ್ಮ ಕೇಳ್ಕೊಂಡಿಲ್ಲ. ಆಯಮ್ಮ ಲತಾ ಕುಮಾರಿ ಅಲ್ಲ, ಲೂಟಿ ಕುಮಾರಿ ಅಂತ ಹೇಳಿ ಅಮ್ಮ ಈಗ ಲೂಟಿ ಮಾಡಕ್ ಬಂದ್ಬಿಟ್ಟಿದ್ದಾರೆ ಇಲ್ಲಿ. ಯಾಕಂದ್ರೆ ನಮ್ಗೆ ಬೇಜಾರಾಗ್ತದೆ, ಒಬ್ಬ IAS ಅಧಿಕಾರಿಯಾಗಿ, ನಾನೊಬ್ಬ ಅಟ್ರಾಸಿಟಿ ಕಮಿಟಿ ಮೆಂಬರ್ ಆಗಿ ನಮ್ಮ ದಲಿತರ ಪರವಾಗಿ ಏನ್ ಅನ್ಯಾಯ ಆಗಿದೆ ನೋಡಿ ಅಂತ ಹೇಳಿದ್ರು ನೋಡಕ್ ಬರ್ತಾ ಇಲ್ಲ. ಆಮೇಲೆ ಬಂಡ್ಕೋಡಿಗೆಯಲ್ಲಿ ಗ್ರಾಮ ಪಂಚಾಯತಿಗೆ ನೀಲಿ ಬಣ್ಣ ಹೊಡೆದಾರೆ. ನೀಲಿ ಬಣ್ಣ ಹೊಡೀರಿ, ಬಿಳಿ ಬಣ್ಣ ಹೊಡಿ ಅಂತ ನಾವ್ ಹೇಳಿಲ್ಲ. ನೀಲಿ ಬಣ್ಣ ಹೊಡೆದ ಅಂಬೇಡ್ಕರ್ ಕಲರ್ ಅಂತ ಹೇಳ್ಬಿಟ್ಟು ಆ ಕಲರ್ ನಲ್ಲಿ ಅಯೋಗ್ಯ ಅಂತ 420 ಮಂಜಾನ ಒಬ್ಬ ಉಪಾಧ್ಯಕ್ಷನಾಗಿದ್ದ ಅವಾಗ ಅದನ್ನ ಹೊಡ್ಸಾಕ್ಬಿಟ್ಟು ಬೇರೆ ಕಲರ್ ಹೊಡ್ಸೋನೆ. ಅದು ವಿರುದ್ಧವಾಗಿ ನಾನು ಕಂಪ್ಲೇಂಟ್ ಕೊಟ್ರು ಅದ್ರ ಬಗ್ಗೆ ಗಣನೆ ತಗೊಂಡಿಲ್ಲ. ಆಮೇಲೆ 2024-25ನೇ ಕಾಮಗಾರಿಗಳಿಗೆ, ಹೊಸ ಕಾಮಗಾರಿ ಅನುಮೋದನೆ ನೀಡಬೇಡಿ ಮೇಡಮ್, ದಯವಿಟ್ಟು ಹಿಂದಿಂದೆಲ್ಲ ಪರಿಶೀಲನೆ ಮಾಡಿ ಮಾಡ್ರಿ. ನಮ್ಮ 25% ದುಡ್ಡೆಲ್ಲ ಹೊಡೆದಾಕವ್ರೆ. ಆಮೇಲೆ ಗ್ರಾಮ ಠಾಣ್ ದುಡ್ಡನ್ನ ಒಟ್ಟಿ ಸರ್ವೆ ನಂಬರ್ ಬಳಕೆ ಮಾಡ್ಕೊಂಡು ಆಮೇಲೆ ಅವರು ಲೇಔಟ್ ಮಾಡ್ತಾ ಇದ್ರೆ ಸದಸ್ಯರುಗಳು ಅವ್ರಿಗೆ ರೋಡ್ಗಳು ಮಾಡ್ಕೊಳಕ್ಕೆ ಅವ್ರ ಮನೆ ಇಲ್ಲಿ ದನಗಳು ಇದು ಏನೋ ತೊಟ್ಟಿಗಳು, ಆಮೇಲೆ ಬೇರೆ ಬೇರೆ ಹೋಂಡಗಳು ಮತ್ತೆ ಅವೆಲ್ಲ ತೊಟ್ಟಿಗಳೆಲ್ಲ ಮಾಡ್ಕೊಂತಾರೆ. ದಯವಿಟ್ಟು ಅದನ್ನೆಲ್ಲ ದುರ್ಬಳಕೆ ಆಗ್ತಾ ಇದೆ, ದಯವಿಟ್ಟು ಅದನ್ನೆಲ್ಲ ನಿಲ್ಲಿಸಿ. ಆಮೇಲೆ ನಮ್ ಗ್ರಾಮ ಠಾಣ್ ದುಡ್ಡನ್ನೆಲ್ಲ ತಗೊಂಡು ಹೋಗ್ಬಿಟ್ಟು ದೇವಸ್ಥಾನಗಳಿಗೆ ಹಾಕ್ತಾವ್ರೆ, ದೇವಸ್ಥಾನಗಳಿಗೆಲ್ಲ ಕಾಂಕ್ರೀಟ್ ಹಾಕೊಂಡು ಹಾಕ್ತಾರೆ. ದಯವಿಟ್ಟು ಅವೆಲ್ಲ ನಿಲ್ಸಿ, ನಮ್ ದುಡ್ಡು ನಮ್ಗೆ ಏನ್ ಸರ್ ಮಾಡಿ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಇವ್ರು ಏನ್ ಇದು ಮಾಡಿದ್ರೆ ನಮ್ಗೆ ಅನ್ಯಾಯ ಮಾಡ್ತಾ ಇದ್ರಲ್ಲ, ಇದು ಬಹಳ ಬೇಜಾರಾಗ್ತದೆ. ಇವತ್ತು ಬಹಳ ಹೆಚ್ಚಿನ ರೀತಿಯಲ್ಲಿ ನಾವು ಹೋರಾಟ ಮಾಡ್ಬೇಕು ಅನ್ಕೊಂಡಿದ್ವಿ. ಇವತ್ತೇನೋ ಚಿಕ್ಕಪೇಟೆ ಹೋರಾಟ ಇದೆ ಅಂತ ಹೇಳಿ ನಮ್ಗೆ ಉಪ್ಪಾರಪೇಟೆ ಪೊಲೀಸ್ನವರು ನಿನ್ನೆ ಸಂಜೆ ಮಾಹಿತಿ ಕೊಟ್ರು. ಸುಮಾರು ಅಂದ್ರೆ ಇಲ್ಲಿ ಒಂದ್ 2000 ಜನ ಸೇರಿ ಒಂದು ಸುಮಾರು ಒಂದು 500 ಟಮಟೆಗಳು ತರಿಸಿ ಬೃಹತ್ ಟಮಟೆ ಚಳವಳಿ ಮಾಡಿಸಿ ಬಹಳ ಚೆನ್ನಾಗಿ ಹೋರಾಟ ಮಾಡಿ ಲೂಟಿ ಕುಮಾರನ ಓಡಿಸ್ಬೇಕಂತ ಹೇಳಿ ನಾವು ಇದು ಮಾಡಿದ್ವಿ. ಅದಕ್ಕೆ ಇವತ್ತು ನಮ್ಗೆ ಒಂದ್ ಸ್ವಲ್ಪ ಅವಕಾಶ ಸಿಕ್ಕಿಲ್ಲ. ಮುಂದೆ ಇನ್ನೊಂದು 15 ದಿನದಲ್ಲಿ ನಮ್ಗೆ ಅವಕಾಶ ಕೊಡ್ತಾರೆ. ಆವಾಗ ನಾನು ಒಳ್ಳೆ ಹೋರಾಟ ಮಾಡೇ ಮಾಡ್ತೀನಿ ಅಂತ ಹೇಳ್ತೀವಿ. ಅದೇ ರೀತಿಯಲ್ಲಿ ಅಲ್ಲಿ ಜಿಲ್ಲಾ ಪಂಚಾಯತಿಯಲ್ಲಿ ಮತ್ತೊಬ್ಬರು ಉಪ ಕಾರ್ಯದರ್ಶಿ ಆದಂತ ಅನಿತಾ ಕುಮಾರಿ ಒಬ್ರು ಸೇರ್ಕೊಂಡಾರ. ಅವ್ರು 4 ವರ್ಷದಿಂದ ಅಲ್ಲೇ ಇದ್ದಾರೆ. ಅವರಿಗೆ SCPS TSP ದುಡ್ಡನ್ನ ಯಾವ ರೀತಿ ಹೊಡಿಬೇಕು, ದಲಿತ ದುಡ್ಡು ಯಾವ ರೀತಿ ಹೊಡಿಬೇಕು ಎಲ್ಲ ಎಮ್ಮನ ಗೊತ್ತು. ಯಾಕಂದ್ರೆ ಅವರು ಏನಾದ್ರು ಒಂದು ಬಿಸ್ನೆಸ್ ಲೆವೆಲ್ ಮಾಡ್ಕೊಂಡ್ಬಿಟ್ಟಾರೆ. ಅಲ್ಲಿ ಒಂದು ಇಷ್ಟು ಪರ್ಸೆಂಟೇಜ್, 25%, 30%, 40% ಒಂದೊಂದು ಕಾಮಗಾರಿ ಇಷ್ಟು ಹೊಡೆಯೋದು. ಯಾವ್ದೊಂದು ರೆಸಾರ್ಟ್, ಒಳ್ಳೊಳ್ಳೆ ಹೋಟ್ಲು, ಒಳ್ಳೊಳ್ಳೆ ಕಚೇರಿಗಳೇ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅವರು. ಯಾಕಂದ್ರೆ 1993ರಿಂದ ನಾವು ನೋಡ್ತಾ ಇದೀವಿ. ಯಾಕಂದ್ರೆ ನಜೀರ್ ಸಾಹೇಬ್ ಅವರು ಇದಕ್ಕೆ ಆರ್ಟಿಕಲ್ 1993 ಅಲ್ಲಿ ಒಳ್ಳೆ ಉನ್ನತ ಸ್ಥಾನಕ್ಕೆ ಒಳ್ಳೆ ಪಾಪ ಕಾನೂನು ತಗೊಂಬಂದ್ ಕೊಟ್ರು. ಅಂತ ಪಾಪ ಪುಣ್ಯಾತ್ಮನ್ನ ಹೆಸರು ಹಾಳು ಮಾಡಕ್ಕೆ ಈ ಜಿಲ್ಲಾ ಪಂಚಾಯತಿ ಉಟ್ಕೊಂಡ್ಬಿಟ್ಟಿದೆ. ಯಾಕಂದ್ರೆ ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆ ಇಲ್ಲ, ತಾಲೂಕ್ ಪಂಚಾಯತಿ ಇಲ್ಲ, ಜಿಲ್ಲಾ ಪಂಚಾಯತಿ ಇಲ್ಲ. ಈಗ ಅವರೇ ಹಿಟ್ಲರ್ ಆಡಳಿತ ಮಾಡ್ದಂಗ್ ಮಾಡ್ತಾವ್ರೆ. ಇದು ನಾವು ಬರೆದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನದ ಅಡಿಯಲ್ಲಿ ಎಲ್ಲರಿಗೂ ಸಮಪಾಲಾಗಿ ಅಧಿಕಾರ ಸಿಗ್ಬೇಕು, ಆಮೇಲೆ ಆಡಳಿತ ಸಿಗ್ಬೇಕು, ಎಲ್ಲರೂ ವ್ಯವಸ್ಥಿತ ಆಗ್ಬೇಕಂದ್ರೂ ಅವ್ರು ಇದಕ್ಕೆ ಮನವರಿಕೆ ಮಾಡ್ಕೊಂತ ಇಲ್ಲ. ಅದ್ರ ವಿರುದ್ಧ ನಾವು ಇವತ್ತು ಬೃಹತ್ ಟಮಟೆ ಚಳವಳಿಯನ್ನ ಹಮ್ಮಿಕೊಂಡ್ರನ್ನ ಕೈ ಬಿಟ್ಟು ಇವತ್ತು ಮನವಿ ಮೂಲಕ ನಾವು ಮಿನಿಸ್ಟರ್ಗಳಿಗೆ ಎಲ್ಲರೂ ಕೊಡ್ತೀವಿ. ನಮ್ಗೆ 15 ದಿನದ ಒಳಗಡೆ ಸಿಕ್ಕಿಲ್ಲ ಅಂದ್ರೆ ನಾವು ಅವ್ರ ವಿರುದ್ಧವಾಗಿ ಒಳ್ಳೆ ಹೋರಾಟ ಮಾಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದೀವಿ.
ಸರ್, ಹಾಗೆ ACP ಅವರು ಏನೋ ವಿರುದ್ಧ ಅಂತ ಹೇಳಿದ್ರು.
ಇವತ್ತು ಇನ್ನೊಬ್ಬ ಭ್ರಷ್ಟ ಸಂಪಿಗೆಹಳ್ಳಿ ವಿಭಾಗದ ACP ಆದಂತ ಮುರುಗೇಂದ್ರಯ್ಯನವರು ಅದನ್ನು ಪೊಲೀಸ್ ಅಧಿಕಾರಿ ಅಲ್ಲ, ಅದನ್ನು ಕಳ್ಳರ ಅಧಿಕಾರಿ ಆಗ್ಬೇಕಾಯ್ತು. ಯಾಕಂದ್ರೆ ಅದನ್ನ ಕಳ್ಳರ ಲಾಯಕ್ ಅಷ್ಟೇನೆ, ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಅನ್ಲಾಯಕ್ ಅದ್ ಪರ್ಸನ್. ಯಾಕಂದ್ರೆ 16/7/2024ರಂದು ಚಂದನ್ ಕುಮಾರ್ ಮೇಲೆ ಮರಣಂತಿಗೆ ಹೋಗಿ ಹಲ್ಲೆ ಮಾಡ್ತಾರೆ ಒಬ್ಬ ದಲಿತ ಮೇಲೆ. ಆ ದಲಿತ ಒಬ್ಬ ಹುಡುಗನಗೆ ತಂದೆ ತಾಯಿಗಳು ಯಾರು ಇರಲ್ಲ ಅಂತವನು 16 ಜನನ ಕರ್ಕೊಂಬಂದು ಇವನು ಮಂಜಾನನ್ನು ಮತ್ತೆ ಮೇಕೆ ರಾಜಣ್ಣನು ಇವರಿಬ್ರು ಸೇರಿ ಅವ್ರ ಜೊತೆಲಿ ಒಂದು 14 ಇನ್ನಿತರ ಜನ ಸೇರ್ಕೊಂಡ್ ಬಂದ್ಬಿಟ್ಟು ಮನೆಯಾಗಿದ್ದವನ್ನ ಕರೆದುಬಿಟ್ಟು ಹಲ್ಲೆ ಮಾಡಿ ಅವ್ರ ವಿರುದ್ಧವಾಗಿ ನಾವು FIR ಮಾಡಿದ್ರೆ ಬರೀ ನಾಲ್ಕೇ ನಾಲ್ಕು ಜನನ ಬಂಧಿಸ್ತಾನೆ ಈ ಭ್ರಷ್ಟ ಇವನು, ಅವಿವೇಕಿ ಆಫೀಸರ್ ಇವನು. ಬರೀ ಆಮೇಲೆ ಇನ್ನು ಯಾಕೆ ಬಂಧಿಸಿಲ್ಲ ಏನು ಅಂತ ಹೇಳಿ ಅವ್ರ ಬೆಲ್ಗೆ ತಗೊಳಕ್ ಇವನೇ ಹೇಳೋದು ಎಲ್ಲ ಇದ್ ಮಾಡಿ ಇದೇ ಮಾಡ್ತಾ ಇರ್ತಾನೆ. ಆಮೇಲೆ ನಾನು ಮಧುಗೌಡ ಅನ್ನೋ ಒಬ್ಬ ಒಕ್ಕಲಿಗರ ಹುಡುಗರ ಮೇಲೆ ನಾನು ಕಂಪ್ಲೇಂಟ್ ಕೊಟ್ಟಿರಲ್ಲ ಅಂತನ್ನ ಚಾರ್ಜ್ ಶೀಟ್ ಅಲ್ಲಿ ಹಾಕ್ಬಿಟ್ಟು A1 A2 ಈ ಮಂಜು ಮತ್ತೆ ಆಮೇಲೆ ಮೇಕೆರಾಜನ್ ತೆಗೆದ್ಬಿಟ್ಟು ಅವನು ಸೇರಿಸ್ತಾನೆ, ಇವನ್ ಎಂತ ಅಯೋಗ್ಯನ ಇರ್ಬೇಕು. ಆ ನಂತರ ಇವ್ರು ಬಂದ್ಬಿಟ್ಟು ನನಗೆ FIR ಅಲ್ಲಿ ಹೆಸರಿದೆ ಅಂತೇಳಿ A1 A2 ಇಬ್ರು ಬಂದ್ಬಿಟ್ಟು ಇದಕ್ಕೆ ಹಾಕೊಂತಾರೆ, ಎಲ್ಲಿಗೆ ಸೆಷನ್ ಕೋರ್ಟ್ ಅಲ್ಲಿ ಹಾಕೊಂತಾರೆ ಗ್ರಾಮಾಂತರ ನ್ಯಾಯಾಧೀಶರ ಹತ್ರ. ಅಲ್ಲಿ ಸೆಷನ್ ಕೋರ್ಟ್ ಅಲ್ಲಿ ಕ್ಯಾನ್ಸಲ್ ಆಗ್ಬಿಡ್ತದೆ. ತಿರುಗ ನಂತರ ಏನ್ ಮಾಡ್ತಾನೆ, ಹೈಕೋರ್ಟ್ ಮೇಲ್ಮನವಿ ಸಲ್ಲಿಸ್ತಾನೆ. ನಾನು ಸ್ವಂತ ನಮ್ಮ ಲಾಯರ್ ಇಟ್ಕೊಂಡು ನಾನು ವಾದ ವಿವಾದಗಳೆಲ್ಲ ಮಾಡಿದ ನಂತರ 25/2/2025ರಂದು ಫೆಬ್ರವರಿ ತಿಂಗಳಲ್ಲಿ ನನ್ನ ಪರವಾಗಿ ಹೈಕೋರ್ಟಿನ ಮೊದಲನೇ ಮಾಡಿನ 10ನೇ ನ್ಯಾಯ ಕೊಠಡಿಯ ನ್ಯಾಯಾಧೀಶರು ನಮ್ಮ ಪರವಾಗಿ ನ್ಯಾಯ ಕೊಡ್ತಾರೆ. ಆ ನ್ಯಾಯ ಕೊಟ್ಟಾದ್ಮೇಲೆ ನ್ಯಾಯದ ಆ ಕಾಪಿನ ತಗೊಂಡೋಗಿ ನಾನು ಪೊಲೀಸ್ ಸ್ಟೇಷನ್ಗೂ DCP ಕೊಡ್ತೀನಿ. ಸಮಯ ಅವ್ನು ಮಂಜುನು ಆರೋಪಿ ಅಂತ ಸ್ಥಾನದಲ್ಲಿ ಇಡಬೇಕಂತಂದೇಳಿ ಹೈಕೋರ್ಟ್ ಸೂಚನೆ ಕೊಟ್ಟಿದ್ದಾರೆ. ಇದುವರೆಗೂ ನೀವು ಮಾಡ್ಲಿಲ್ಲ ಅಂತ, ಮಾಡಿಲ್ಲ ಅಂದ್ರೆ ಯಾರು ಇನ್ವೆಸ್ಟಿಗೇಷನ್ ಮಾಡ್ತಾವ್ರೋ ನಮ್ಮ ACP ಮುರುಗೇಂದ್ರನ್ನ ಇಮಿಡಿಯೇಟ್ಲಿ ಸಸ್ಪೆಂಡ್ ಮಾಡಿ ಅಂತರ್ನ. ಇಲ್ಲದೆ ಅಂದ್ರೆ ನಮ್ಗೆ ನ್ಯಾಯ ಸಿಗಲ್ಲ. ಆಮೇಲೆ ಅವನಿಗೆ ಕುಮ್ಮಕ್ ನೀಡ್ತಾರಂತ Bagalur police station most wanted 420 sub inspector ಆದಂತ ಸುಭಾಷ್ ಚಂದ್ರ ಬೋಸ್ ಮಟ್ಟಣ್ಣ, ಮತ್ತೆ ದಲಿತ ವಿರೋಧಿ PC Ravikumar, ಮತ್ತೆ ರೈಟರ್ ಅಂತ ನಾನು ಗುಳ್ಳೆನೇರಿ ಅಂತ ಹೇಳ್ಬೇಕು ಅವನಿಗೆ. ಯಾಕಂದ್ರೆ ಅವ್ನು ರವಿಕುಮಾರ್ ಅಲ್ಲ, ಅವನು ಕಳ್ಳ ರವಿಕುಮಾರ್. ಅವನು 420 ಕಳ್ಳರಿಗೆ ಸಪೋರ್ಟ್ ಮಾಡೋನು ಅವನು. ಯಾಕೆ A1 ಮಂಜ ಅಂತಿದ್ರೆ ಆ ಮಂಜುನವ್ರಿಗೆ ಬೇಕಾಗಿರೋದು ಇನ್ನೊಬ್ಬ ಸವರ್ಣಿಯರವರ ಫೋನ್ ತಗೊಂಡು ಆ ಫೋನ್ ನಲ್ಲಿ ಇವನು ಪ್ರಭಾಕರ್ ಮಾತಾಡ್ತಾನೆ, ರವಿ ಮಾತಾಡ್ತಾನೆ, ACP.